ಫಸ್ಟ್ ಆ್ಯಕ್ಚುಲಿ ನನ್ನ ಫಸ್ಟ್ ಸೀರಿಯಲ್ಗೆ ಸೆಲೆಕ್ಟ್ ಮಾಡಿದ್ದು Preetham Shetty sir. I am grateful to him. ಯಾಕಂದರೆ ಇವನೇ ಬೇಕು ಅಂತ ಹೇಳಿ ಚಾನಲ್ ಹತ್ರ ಹಠ ಹಿಡಿದು ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಅವರು. ಆ ಸೀರಿಯಲ್ ಪ್ರೊಡ್ಯೂಸರ್ ಅಷ್ಟೇ, ಗುರುರಾಜ್ ಕುಲಕರ್ಣಿ ಸರು. ನನ್ನ ಹತ್ರ ಕೆಲವೊಂದ್ಸಲ ದುಡ್ಡಿಲ್ಲ ಅಂದಾಗ ಅವರೇ ಎಕ್ಸ್ಟ್ರಾ ದುಡ್ಡು ಹಾಕಿದ್ದಾರೆ. ಅದನ್ನ ಯಾವತ್ತೂ ಕೇಳಿಲ್ಲ ಅವ್ರು, ನನ್ನ ಪೇಮೆಂಟಲ್ಲೂ ಅದನ್ನು ಇದು ಮಾಡೋಕ್ಕೆ ಹೋಗಿಲ್ಲ. ಸೊ ಆ ರೀತಿ ಪ್ರೊಡ್ಯೂಸರ್ಸ್ ಬೇಕು, ಅವ್ರು ಚೆನ್ನಾಗಿರಬೇಕು. ಆ್ಯಂಡ್ ಸಿನಿಮಾ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದ್ದು, ಫಸ್ಟ್ ಆಪರ್ಚುನಿಟಿ ಕೊಟ್ಟಿದ್ದು, ಅವ್ರ ಫಸ್ಟ್ ಪ್ರೊಡಕ್ಷನ್ ಆದರೂ ಒಬ್ಬ ಹೊಸ ಹುಡುಗಂಗೆ ಸಿನಿಮಾಗೆ ಅವಕಾಶ ಕೊಟ್ಟಿದ್ದು Pavan Wadeyar sir. And that is a big thing. ನಂಗೆ ಅದು ಅವಕಾಶ ಕೊಟ್ಟಿದ್ದು ಯಾವುದೋ ಸಣ್ಣ ಸಿನಿಮಾಗಲ್ಲ, Dollu. It's a national award film.
National award.
And ನಾನು ಬೇಕು ಅಂತ ನನ್ನನ್ನು ರೆಫರ್ ಮಾಡಿದ್ದು Sagar Puranik. I am thankful to him. And ಸುಮಾರು ಜನ ಇದ್ದಾರೆ, ಹೇಳ್ತಾ ಹೋದರೆ ಒಂದು ದೊಡ್ಡ ಲೈನೇ ಬರುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಹೋಗೋದಕ್ಕೆ ಯಶವಂತ್, ಆ್ಯಕ್ಚುಲಿ ನಾನು ಯಶವಂತ್ ಕಡೆಯಿಂದ ಕಾಲ್ ಬಂತು ನನಗೆ. ಬಂದಾಗ ಕೊನೆ ಇದು ಲಾಸ್ಟಲ್ಲಿ ಹೇಳ್ತಿದ್ದೀನಿ ಅಂತ ಏನೋ ಬೇಜಾರು ಮಾಡ್ಕೊಂಬೇಡ, it is an opportunity. ಇಷ್ಟು ಲೇಟಾಗ ಹೆಂಗೆ ಇದು, ಏನು ಮಾಡಲಿ ವಾ, ಇಷ್ಟು ಹೆಂಗೆ ಮಾಡಲಿ ಅಂತಲೇ ಹೇಳಿದಾಗ, ಮಗ ಆಪರ್ಚುನಿಟಿ ಬೇಕು ಅಂದರೆ ಬೇಡ, ಡಿಸೈಡ್ ಮಾಡ್ಬಿಟ್ಟು ಹೇಳು ಅಂತ ಹೇಳಿದ್ದು. ಸೊ ಯಶವಂತ್ ನಾನು ನೆನೆಸ್ಕೋತೀನಿ. ಅಲ್ಲಿ ಹೋದಾಗ ಪ್ರಕಾಶ್ ಸರ್ ತುಂಬ ಚೆನ್ನಾಗಿ ಹೇಳಿದ್ರು, ಈ ಗೇಮ್ ಅಂದರೆ ಇದು ಹಿಂಗಿರಬೇಕು ಅಂತ ಹೇಳಿದ್ರು. ಸೊ
Wow.
ಎಲ್ಲರಿಗೂ ನನ್ನ ಯಾರ್ಯಾರು ನನಗೆ ಸಪೋರ್ಟ್ ಕೊಟ್ಟರು ಅವ್ರಿಗೆ ನಾನು thanks ಹೇಳ್ತೀನಿ. ಯಾರ್ಯಾರು ನನ್ನ ತುಳಿಯೋಕೆ ಟ್ರೈ ಮಾಡಿದ್ರು ಅವ್ರಿಗೂ ನಾನು thanks ಹೇಳೋಕೆ ಇಷ್ಟ. ಯಾಕಂತಂದರೆ ನಾನು ತುಳಿಲಿಲ್ಲ ಅಂತಂದರೆ ನಾನು ಇಲ್ಲಿ ಕೂರೋಕ್ಕೆ ಸಾಧ್ಯನೇ ಇರ್ತಿಲ್ಲ.